ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ.
ಸರ್, ಜೆ ಸಿ ಬಿ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ರೀ.
ಮಾಡಲ್ ಎಷ್ಟು ಗಾಡಿ?
ಹನ್ನೆರಡು.
ಹದಿನೆಂಟ?
ಹನ್ನೆರಡು ಹನ್ನೆರಡು.
ಓನರ್ ಎಷ್ಟಾಗಿದ್ದಾರೆ?
Owner second owner.
Documents running ಐತೆ ಗಾಡಿದು?
ಹಾಂ, ರನ್ನಿಂಗ್ ಇದೆ.
ಲೋನ್ ಐತೆ ಗಾಡಿ ಮೇಲೆ?
ಇಲ್ಲ.
ಲೋನ್ ಇಲ್ಲ.
ಹಾಂ.
ಎಷ್ಟು ಎಚ್ ಪಿ ಇಂಜಿನ್ ಇದು?
ಇದು ಫಿಫ್ಟಿ ಒನ್.
ಫಿಫ್ಟೀನ್ ಎಚ್ ಪಿನಾ?
ಹ್ಞೂ.
ಎಷ್ಟು ಗಂಟೆ ರನ್ನಿಂಗ್ ಆಗಿದೆ?
ಇದು ಹನ್ನೆರಡು ಸಾವಿರ ಚಿಲ್ಲರ್.
ಬಕೆಟ್ ಒಂದೇ ಎರಡು ಆಯ್ತಾ ಹಿಂದ್ಗಡೆ?
ಒಂದೇ ಇದೆ.
ಒಂದೇ ಇದೆಯಾ?
ಹ್ಞೂ.
ಗಂಟೆಗೆ ಒಂದು ನಾಲ್ಕು ಲೀಟರ್ ತಗೊಳ್ತಾ ಡೀಸೆಲು?
ಮೂರು ಮೂರು ಮೂರುವರೆ.
ಮೂರು ಮೂರುವರೆ.
ಹ್ಞೂ.
ಎಷ್ಟು ಎಚ್ ಪಿ ಅಂದ್ರೆ ಗಾಡಿ?
Fifty.
Fifty H P.
ಹ್ಞೂ.
ಹ್ಞೂ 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 ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಇದು ಗುಲ್ಬರ್ಗಲ್ಲಿ ನಲ್ವತ್ತು ಕಿಲೋಮೀಟ್ರ್ ಇದೆ.
ಗುಲ್ಬರ್ಗಿಂದ?
ನಲ್ವತ್ತು ಕಿಲೋಮೀಟ್ರ್.
ನಲವತ್ತು ಕಿಲೋಮೀಟ್ರು.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದು ಹನ್ನೆರಡು ಎಂಬತ್ತು.
ಹನ್ನೆರಡು ಎಂಬತ್ತು.
ಹ್ಞೂ.
ಲೋನ್ ಆಯ್ತಲ್ಲ, ಲೋನ್ ಇರಲ್ಲ?
ಇಲ್ಲ ಇಲ್ಲ, ಲೋನ್ ಇಲ್ಲ.
ಹನ್ನೆರಡು ಎಂಬತ್ತು ಹೇಳ್ತಿದ್ದಾರೆ.
ಹ್ಞೂ.
ಲೊಕೇಶನ್ ಇಲ್ಲ ಅಂದ್ರೆ?
ಗುಲ್ಬರ್ಗಲ್ಲಿ ನಲ್ವತ್ತು ಕಿಲೋಮೀಟ್ರ್ ಇದೆ.
ಗುಲ್ಬರ್ಗ ಅಂತ ನಲವತ್ತು ಕಿಲೋಮೀಟರ್ ಆಗ್ತದೆ.
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಬರ್ರಿ. ಇಲ್ಲ ರೀ ಸರ್.
ಗಾಡಿ ಇದು?
ಹಾಂ.
ಎಷ್ಟು ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ಅದು ಹನ್ನೆರಡು ಎಂಬತ್ತು ಹೇಳತ್ತಿದ್ದೆವು.
ಹ್ಮ್.
ಏನ್ರ ಕಡಿಮೆ ಜಾಸ್ತಿ ಆಗ್ತದೆ.
ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ, ಹೆಚ್ಚು ಕಮ್ಮಿ ಆಗ್ತದೆ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತು.
Thank you ಅಣ್ಣ.
ಹಾಂ.